Dakshina Kannada ಜಿಲ್ಲೆ ಸುರತ್ಕಲ್ ಹಳೆಯಂಗಡಿ ಬಳಿಯ ಚೇಳೈರು ಖಂಡಿಗೆ ಧರ್ಮರಸು ಉಳ್ಳಾಯ ದೇವಸ್ಥಾನದ ಕಂಡೇವುದ ಆಯನದ ಅಂಗವಾಗಿ ಸಾಂಪ್ರದಾಯಿಕ ಮೀನು ಹಿಡಿಯುವ ಉತ್ಸವದ ಸಂಭ್ರಮ ನಂದಿನಿ ನದಿಯಲ್ಲಿ ಮಂಗಳವಾರ ಮೇಳೈಸಿತು. ಮೇಷ ಸಂಕ್ರಮಣ ದಿನದಂದು ಪ್ರತಿ ವರ್ಷ ಈ ಉತ್ಸವ ನಡೆಯುತ್ತೆ.
ಅದೇ ಒಂದು ಸಂಪ್ರದಾಯ ಅಂತ ಹಿಂದಿನಿಂದ ಕರಿಯ ಕಂಡೇವು ಅಂತ ಒಂದು ಇದು ಅಂದರೆ ಅದರ ಒಂದು ಜಾತ್ರೆಯ ಪ್ರಯುಕ್ತವಾಗಿ ಇಲ್ಲಿಯ ದೇವಸ್ಥಾನ ಒಂದು ದೇವ ದೈವ ನದಿ ಮೂಲಕವಾಗಿ ಬಂದಿದೆ ಎಂಬ ಒಂದು ಸಂಪ್ರದಾಯ ಪ್ರಕಾರವಾಗಿ ಕಳೆದ ಸಂಕ್ರಮಣದ ಒಂದು ತಿಂಗಳ ಮೊದಲನೇ ಸಂಕ ಸಂಕ್ರಮಣದ ಮೀನ ಸಂಕ್ರಮಣದಂದು ಒಮ್ಮೆ ಮೀನು ಹಿಡಿದರೆ ಆಮೇಲೆ ಒಂದು ತಿಂಗಳ ಕಾಲ ಇಲ್ಲಿ ಮೀನು ಹಿಡಿಲಿಕ್ಕಿಲ್ಲ. ಕೇವಲ ಮೇಷ ಸಂಕ್ರಮಣದ ಈ ದಿವಸವೇ ಪ್ರಸಾದ ಹಾರಿಸಿ ಆಮೇಲೆ ಮೀನು ಹಿಡಿಯುವಂಥ ಒಂದು ಸಂಪ್ರದಾಯವನ್ನು ಹಿಂದಿನಿಂದ ಕಾಲದಿಂದ ನಡೆಸಿಕೊಂಡು ಬಂದಿದ್ದಾರೆ. ಅದೇ ಸಂಪ್ರದಾಯವನ್ನು ನಾವು ಮುಡಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ.
ಬೆಳಗ್ಗೆ ಆರು ಮೂವತ್ತರಿಂದಲೇ ಮೀನು ಬೇಟೆ ಆರಂಭವಾಯಿತು. ಮುಕ್ಕ ಮುಖ್ಯ ರಸ್ತೆಯಿಂದ ಎರಡು ಕಿಲೋಮೀಟರ್ ದೂರ ಇರುವ ನಂದಿನಿ ನದಿಯಲ್ಲಿ ಮೀನು ಹಿಡಿಯಲು ಅತ್ಯಂತ ಉತ್ಸಾಹದಿಂದ ಜನರು ನದಿಗೆ ಧುಮುಕಿದ್ರು. ಕಾಣೆ, ಇರ್ಪೆ ಮುಂತಾದ ಮೀನುಗಳನ್ನು ಹಿಡಿದ ಅವರು ಪ್ರಸಾದವೆಂಬ ನಂಬಿಕೆಯೊಂದಿಗೆ ಅವುಗಳನ್ನು ಮನೆಗೆ ತೆಗೆದುಕೊಂಡು ಹೋದರು. ಮೀನು ಹಿಡಿಯಲು ಸಾಧ್ಯವಾಗದವರಿಗೆ ಮಾರಾಟ ಮಾಡಿದ್ರು.
ಕಾಟಿಪಳ್ಳದಿಂದ ಬಂದಿದ್ದೇವೆ. ನಾನೊಂದು ಹನ್ನೆರಡು ಹದಿಮೂರು ವರ್ಷ ಆಯಿತು ಇಲ್ಲಿಗೆ ಬರುವಾಗ. ತುಂಬ ವರ್ಷದಿಂದ ಬರ್ತಾ ಇದ್ದೇವೆ. ಮತ್ತು ಇದು ಮೀನು ಇಲ್ಲಿದ್ದು ಪ್ರಸಾದ ರೂಪದಲ್ಲಿ ನಾವು ತಗೊಂಡು ಹೋಗ್ತೇವೆ. ಮತ್ತು ಮನೆಗೆ ಹೋಗಿ ಪದಾರ್ಥ ಮಾಡ್ತೇವೆ, ಪ್ರಸಾದ ರೂಪದಲ್ಲಿ ತಿಂತೇವೆ ಎಲ್ಲರೂ. ಈ ವರ್ಷ ಅಂತೂ ಕಡಿಮೆ ಸ್ವಲ್ಪ ಮೀನು ಸಿಕ್ಕಿದೆ.
ನನ್ನ ಹೆಸರು ಪ್ರಶಾಂತ್ ಅಂತ, ಕಾರ್ಕಳದಿಂದ ಬಂದಿದ್ದೇನೆ ಮತ್ತು ಇಲ್ಲಿ ಕಾಟಿಪಳ್ಳದಿಂದ ಸಹ ಬಂದಿದ್ದೇನೆ. ಮತ್ತು ಇದು ಮೀನು ಹಿಡಿಯುವುದು ಸ್ವಲ್ಪ ಸಿಕ್ಕಿದೆ ನಮಗೆ, ಅದು ಪ್ರಸಾದಕ್ಕೋಸ್ಕರ ದೇವರದ್ದು.
ಇದು ವರ್ಷಕ್ಕೊಮ್ಮೆ ನಡೆಯುವ ಖಂಡಿಗೆ ಜಾತ್ರೆ. ಪುರಾತನ ಕಾಲದಿಂದಲೂ ಬಂದ ಸಂಪ್ರದಾಯವಿದು. ಜಾತಿ ಮತ ಭೇದವಿಲ್ಲದೆ ಒಟ್ಟಾಗಿ ಮೀನು ಹಿಡಿಯೋದು ಈ ಜಾತ್ರೆಯ ವಿಶೇಷ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಈ ನಂದಿನಿ ನದಿಯ ನೀರು ಕಲುಷಿತವಾಗ್ತಾ ಇದ್ದು, ಮೀನು ಹಿಡಿಯಲು ಬರುವವರ ಸಂಖ್ಯೆ ಕಡಿಮೆಯಾಗಿದೆ.
ಏಳು ಗಂಟೆಗೆ ಇಲ್ಲಿ ಜನ ಸೇರ್ತಾರೆ. ಜನ ಅಂದರೆ ಸಾಧಾರಣ ಒಂದು ಐದು ಹತ್ತು ಸಾವಿರ ಸೇರ್ತಾ ಇದ್ದರು ಮೊದಲು. ಅಲ್ಲಿ ಸಭೆ ಇಲ್ಲಿ ಜನ ಮೀನು ಕೊಂಡೋಗ್ಲಿಕ್ಕೆ ಅದಕ್ಕಿಂತ ಹೆಚ್ಚಿಗೆ ಬರ್ತಿದ್ದರು. ಈಗ ಏನಂದರೆ ಈ ಪರಿಸರ ಮಾಲಿನ್ಯದಿಂದ ನದಿಯ ನೀರು ಹಾಳಾದ್ದರಿಂದ ಜನರು ದೂರ ದೂರದವರು ಮಾತ್ರ ಬರ್ತಾರೆ. ಹತ್ತಿರದವರಿಗೆಲ್ಲ ಸಂಗತಿ ಗೊತ್ತಿರುವುದರಿಂದ ಅವರು ಹೆಚ್ಚಿಗೆ ಬರುವುದಿಲ್ಲ. ಇದೇ ನಮಗೆ ಪ್ರಾಬ್ಲಮ್ ಆಗುದು. ಇಲ್ಲಿ ಬಂದು ಮಾರಾಟ ಮಾಡಿದವರಿಗೆ ನಾವು ದೇವಸ್ಥಾನದಿಂದ ಪಸ್ಕೆ ಅಂತ ಉಂಟು, ಅವರು ಮಾರಾಟ ಮಾಡಿದರೆ ಅದರ ಲಾಭದಲ್ಲಿ ಸ್ವಲ್ಪ ನಮಗೆ ದೇವಸ್ಥಾನ ಕೊಡಬೇಕಂತ ಅದನ್ನು ವರ್ಷ ವರ್ಷ ತೆಗೀತಾ ಇದ್ದಾರೆ.
ಇದು ಉಳ್ಳಾಯದ್ದು ಪ್ರಸಾದ. ಈ ಪ್ರಸಾದ ಅಂದರೆ ಘಟ್ಟ ಘಟ್ಟದವರು ಕೂಡ ಬಂದು ಇಲ್ಲಿ ನೆಲೆ ನಿಂತು ಸ್ವಲ್ಪ ದಿವಸ ಇಲ್ಲಿಯ ಮೀನು ಹಿಡಿದು ಪ್ರಸಾದವೆಂದು ಸ್ವೀಕರಿಸಿ ಹೋಗುತ್ತಿದ್ದರು. ಈಗ ಅವರು ಕೂಡ ಬರುವುದಿಲ್ಲ.
ಈಗ ಜಾತ್ರೆ ಕುಂಠಿತವಾಗುತ್ತಾ ಬರ್ತದೆ. ಇದಕ್ಕೆ ಏನಾದರೂ ಸರ್ಕಾರದವರು ಹಾಗೂ ಊರಿನ ಎಲ್ಲ ಸದಸ್ಯರು, ಮೀನು ಹಿಡಿಯುವ ಸದಸ್ಯರು ಬಂದು ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕಾಗಿ ನಾವು ವಿನಮ್ರತೆಯಿಂದ ಕೇಳಿಕೊಳ್ಳುವುದು.
ಎರ್ಮಾಳ್ ಜಪ್ಪು ಖಂಡೇವು ಅಡೆಪುವಿನ ಚೇಳೈರು ಖಂಡಿಗೆ ಧರ್ಮರಸು ಶ್ರೀ ಉಳ್ಳಾಯ ದೈವಸ್ಥಾನದ ಕಂಡೇವುದ ಆಯನ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು.